ವೀಕ್ಷಕರೇ, janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಟಿ.ನರಸೀಪುರ ಪಟ್ಟಣದ ವಿವೇಕಾನಂದ ನಗರದಲ್ಲಿರುವ ವೀರಶೈವ ವಿದ್ಯಾರ್ಥಿ ನಿಲಯ ನವೀಕರಣಕ್ಕೆ ಶುಕ್ರವಾರ ಭೂಮಿ ಪೂಜೆ ನೆರವೇರಿಸಲಾಯಿತು. ತಾಲೂಕಿನ ವಾಟಾಳು ಮಠದ ಶ್ರೀ ಸಿದ್ಧಲಿಂಗ ಶಿವಾಚಾರ್ಯ ಸ್ವಾಮೀಜಿ ಹಾಗೂ ಎಂಎಲ್ ಉಂಡಿ ಮಠದ ಶ್ರೀ ಗೌರಿಶಂಕರ ಸ್ವಾಮೀಜಿ ಕಟ್ಟಡ ನವೀಕರಣ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸುವ ಮೂಲಕ ಚಾಲನೆ ನೀಡಿದರು. ಇತ್ತೀಚೆಗೆ ಟಿ.ನರಸೀಪುರ ಪಟ್ಟಣದ ಜೆಎಸ್ಎಸ್ ಸಭಾಭವನದಲ್ಲಿ ಕರೆಯಲಾಗಿದ್ದ ವೀರಶೈವ ಲಿಂಗಾಯತ ಸದಸ್ಯರ ಸಭೆಯಲ್ಲಿ ವಿದ್ಯಾರ್ಥಿ ನಿಲಯ ನವೀಕರಣ ಮಾಡುವ ಸಂಬಂಧ ಸಮಾಜದ ಮುಖಂಡರ ಒಮ್ಮತದ ಒಪ್ಪಿಗೆ ಸೂಚಿಸಿದ ಹಿನ್ನೆಲೆಯಲ್ಲಿ ಇಂದು ಅಂದಾಜು 20 ಲಕ್ಷ ರೂಪಾಯಿ ವೆಚ್ಚದಲ್ಲಿ ನವೀಕರಣಗೊಳ್ಳುವ ವಿದ್ಯಾರ್ಥಿ ನಿಲಯ ಕಾಮಗಾರಿಗೆ ಚಾಲನೆ ದೊರಕಿದೆ.
ತಾಲೂಕಿನಲ್ಲಿ ಈಗಾಗಲೇ ನಮ್ಮ ಒಂದು ವೀರಶೈವ ಭವನ ಇತ್ತು. ಅದನ್ನು ನವೀಕರಣ ಮಾಡಿ ದೊಡ್ಡ ಪ್ರಮಾಣದ ಒಂದು ಕಾರ್ಯಕ್ರಮವನ್ನು, ಒಂದು ಬಿಲ್ಡಿಂಗನ್ನು ಮಾಡಬೇಕು ಅಂತೇಳಿ ನಮ್ಮ ವೀರಶೈವ ಬಾಂಧವರೆಲ್ಲರೂ ಕೂಡ ಇವತ್ತು ದಿವಸ ಸೇರಿ ಏನೋ ಒಂದು ಭೂಮಿ ಪೂಜೆಯನ್ನು ಮಾಡಿದ್ದೀವಿ. ಅದರಲ್ಲಿ ನಮ್ಮ ಎಂ ಎಲ್ ಉಂಡೆ ಶ್ರೀಗಳು ಕೂಡ ನಮ್ಮ ಜೊತೆ ಇದ್ದಾರೆ. ಎಲ್ಲರೂ ಇದೊಂದು ಇವತ್ತು ಮಾತಾಡೋದು ಏನು ಅಂತಂದರೆ, ಮಾತಾಡೋದು ಮುಖ್ಯ ಅಲ್ಲ, ಆದಷ್ಟು ಬೇಗನೆ ನಾವು ನವೀಕರಣ ಮಾಡಿ ಉದ್ಘಾಟನೆ ಮಾಡೋದು ಮುಖ್ಯ ಅನ್ನೋ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಇಚ್ಛೆಪಡ್ತಾ ಇದ್ದೀನಿ. ನಿಮ್ಮ ಕೈಲಾದ ತನು ಮನ ಧನ ಎಲ್ಲವನ್ನು ನೀವು ಎಲ್ಲರೂ ಕೂಡ ಅರ್ಪಿಸಬೇಕು ಅನ್ನೋ ಒಂದು ಮಾತನ್ನು ಈ ಸಂದರ್ಭ ಹೇಳ್ತಾ, ಒಂದು ಸಂತೋಷ ಅಂದರೆ ಯಾವ ತಾಲೂಕು ಇಲ್ಲ, ನಾವು ವೀರಶೈವ ಮಹಾಸಭಾ ಬಿಲ್ಡಿಂಗು ನಮ್ಮ ತಾಲೂಕು ಅಂದ್ಬಿಟ್ರೆ ಇನ್ನು ಯಾವ ತಾಲೂಕು ಇಲ್ಲ. ಅದರಿಂದ ಹೆಚ್ಚಿನ ರೀತಿಯಲ್ಲಿ ನಮ್ಮ ಬಿಲ್ಡಿಂಗು ಚೆನ್ನಾಗಿ ಆಗಲಿ ಅಂತ ನೀವೆಲ್ಲರ ಸಹಕಾರ ಬೇಕು ಅನ್ನೋ ಒಂದು ಮಾತನ್ನು ಈ ಸಂದರ್ಭ ಹೇಳ್ತಾ, ಬಹುಶಃ ಎಲ್ಲ ಇದ್ದೀರಿ, ಎಲ್ಲ ಮುಖಂಡರೆಲ್ಲ ಇದ್ದೀರಿ. ಇವತ್ತೇ ನೀವು ನಾವು ಇಷ್ಟಿಷ್ಟು ದುಡ್ಡು ಕೊಡ್ತೀವಿ ಅಂತ ನಮ್ಮ ಮುಂದೆ ಹೇಳಿದ್ರೆ ಇನ್ನೂ ಒಳ್ಳೇದೇನೋ ಅಂತ ನನಗೆ ಅನ್ನಿಸ್ತಾ ಇದೆ. ನೀವು ದಾನಿಗಳಾದವರು ಎಲ್ಲವೂ ಒಬ್ಬೊಬ್ಬರಾಗಿ ಬಂದು ಇಷ್ಟಿಷ್ಟು ಕೊಡ್ತೀವಿ ಅಂತಂದರೆ ನಮ್ಮ ಬಿಲ್ಡಿಂಗ್ ಆದಾಗೆ ಲೆಕ್ಕ ಅನ್ನೋ ಅನ್ನೋ ಮಾತನ್ನು ಹೇಳ್ತಾ, ಪ್ರಥಮವಾಗಿ ಯಾರು ಮಾತಾಡಿದಾರ ನೋಡಿ, ನಮ್ಮ ರಾಜಣ್ಣವರು, ತುರುನೂರು ರಾಜಣ್ಣವರು ಎಲ್ಲ ಕಾರ್ಯಕ್ರಮಗಳಿಗೂ ಭಾಗವಹಿಸ್ತಾ ಇದ್ದಾರೆ. ಮತ್ತು ನಮ್ಮ ಶರಣ ಸಾಹಿತ್ಯ ಪರಿಷತ್ ಇರ್ಬೋದು, ಕನ್ನಡ ಸಾಹಿತ್ಯ ಎಲ್ಲ ಕಾರ್ಯಕ್ರಮಗಳು ಭಾಗವಹಿಸಿ ಬಹುಶಃ ಒಳ್ಳೆಯ ಇದು ಪ್ರಥಮವಾಗಿ ಅವರು ದುಡ್ಡು ಕೊಟ್ಟಿದ್ದಾರಲ್ಲ, ಇದು ಕೋಟ್ಯಾಂತರ ರೂಪಾಯಿ ಆಯ್ತದೆ ಅನ್ನೋ ಒಂದು ಮಾತನ್ನು ಈ ಸಂದರ್ಭ ಹೇಳ್ತಾ, ರಾಜಣ್ಣ ಅವರಿಗೆ ದೇವರು ಒಳ್ಳೇದು ಮಾಡಲಿ ಅಂತೇಳಿ ಈ ಸಂದರ್ಭದಲ್ಲಿ ಅವರಿಗೆ ಆಶೀರ್ವಾದವನ್ನು ಮಾಡ್ತೇವೆ.
ನಾನು 25,000 ಕೊಡ್ತೇನೆ.
ಈಗಾಗಲೇ ಸಿದ್ಲಿಂಗ ಸ್ವಾಮಿ ಅವರು 25,000 ಕೊಡ್ತೀವಿ ಇದ್ದಾರೆ.
ಇಲ್ಲಿ ಏನೇನು ಸೌಲಭ್ಯ ಇರ್ತದೆ ಅಂತ ನೀವೊಂದು ಹೇಳುವ.
ಯಾರ್ದು? ಬಸಪ್ಪನವರು ಅದೇ ಎರಡು ತುರುಗ್ನೂರು, ಅವ್ರು 10,000, ಇವ್ರು 5,000 ಕೊಟ್ಟಿದ್ದಾರೆ. ಆ ರೀತಿಯಾಗಿ 20.
ಇಷ್ಟಿಂದವರೆಗೂ ಹಳೆ ಕಟ್ಟಡ ಇತ್ತು. ಈ ಕಟ್ಟಡನ ನವೀಕರಣ ಮಾಡೋದಕ್ಕೆ ನಾವು
ಏನು ನಮ್ಮ ಈ ಒಂದು ಶಂಕುಸ್ಥಾಪನೆ ಹಿಂದೆ ಹಳೆ ಹಾಸ್ಟೆಲ್ನ ಕಟ್ಟಿದಂಥ ಶಿವನಂಜಪ್ಪನವ್ರನ್ನ ಮನದಲ್ಲಿ ನೆನೆಸುತ್ತಾ, ಸಿದ್ಧಗಂಗೆ ಶ್ರೀಗಳು ಮತ್ತು ರಾಜನ ಶ್ರೀಗಳ ಮನದಲ್ಲಿ ಸ್ಮರಿಸುತ್ತಾ, ಈ ಒಂದು ಭವ್ಯವಾದ ಕಟ್ಟಡವನ್ನು ನಿರ್ಮಾಣ ಮಾಡೋದಕ್ಕೆ ಏನೀಗ ಉರ್ಪಲ್ಲಿ ಬಂದಿರತಕ್ಕಂಥ ನಮ್ಮ CB ಉಂಡಿ ಪ್ರಕಾಶ್ ಮತ್ತು ಯೂತ್ ಅಧ್ಯಕ್ಷ ಅಂತ ಅಶೋಕ್ ಮತ್ತು ಅವರ ತಂಡಗಳು ಏನಿವೆ ಅವರು ಮತ್ತು ಈ ಟಿ.ನರಸೀಪುರ ತಾಲೂಕಿನ ನಮ್ಮ ಹಿರಿಯ ವೀರಶೈವ ಲಿಂಗಾಯತ ಮಹಾಭಕ್ತರೆಲ್ಲ ಸೇರಿ ಈ ಒಂದು ಕಾರ್ಯಕ್ರಮನ ಅಚ್ಚುಕಟ್ಟಾಗಿ ವಿಜೃಂಭಣೆಯಿಂದ ಮಾಡಬೇಕು ಅಂತ ಏನು ಹಮ್ಮಿಕೊಂಡಿದ್ದಾರೆ. ಇದಕ್ಕೆ ನಮ್ಮ ತಾಲೂಕಿನ ಎಲ್ಲ ವೀರಶೈವ ಲಿಂಗಾಯತ ಮುಖಂಡರುಗಳು ಇದಕ್ಕೆ ವ್ಯವಸ್ಥಿತವಾಗಿ ಅವರ ತನುಮನ ಧನಗಳನ್ನು ಅರ್ಪಿಸಿ ಆದಷ್ಟು ಬೇಗ ಏನು ಅಧ್ಯಕ್ಷ ಹೇಳಿದ ಪ್ರಕಾರ ಈ ಬಸವ ಜಯಂತಿ ಕಾರ್ಯಕ್ರಮ ಆಗೋದ್ರೊಳಗೆ ವ್ಯವಸ್ಥಿತವಾಗಿ ಭವ್ಯ ಭವನವನ್ನು ನಿರ್ಮಾಣ ಮಾಡಿ ಈ ಒಂದು ಸಮಾಜಕ್ಕೆ ಅರ್ಪಣೆ ಮಾಡ್ತಕ್ಕಂಥ ವ್ಯವಸ್ಥೆನ ಅವ್ರು ಏನು ಹಮ್ಮಿಕೊಂಡಿದ್ದಾರೆ, ಅದಕ್ಕೆ ಭಗವಂತ ಒಳ್ಳೇದು ಮಾಡಲಿ, ಎಲ್ರಿಗೂ ಒಳ್ಳೆ ಸಹಾಯ ಮಾಡ್ತಕ್ಕಂಥ ಒಂದು ಮನಸ್ಸನ್ನು ಕೊಡಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಇಚ್ಛಿಸ್ತೀನಿ ಮತ್ತು ಆಶೀರ್ವದಿಸ್ತೀನಿ.
ಮೇಲ್ಗಡೆ ಈಗ ನಾವು ಒಂದು ಸಭೆ ಅಂತಂದರೆ ಒಂದು 250 ಜನ ಕೂತ್ಕೊಂಡು ಒಂದು ಸಭೆ ಮಾಡಬೇಕು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಇದನ್ನು ಒಂದು ಡಯಾಸ್ ಮಾಡಿ ಮಾಡಬೇಕು ಅನ್ನೋ ಒಂದು ಉದ್ದೇಶಕ್ಕೆ ನಾವು ಇವತ್ತು ಪೂಜೆನ ನೆರವೇರಿಸಿದ್ವಿ. ಹಂಗಾಗಿ ಜನಗಳು ಮುಂದಿನ ಇದರಲ್ಲಿ ಎಲ್ಲರಿಗೂ ಅನುಕೂಲ ಆಗಲಿ, ನಮ್ಮ ವೀರಶೈವ ಮುಖಂಡರಿಗಾಗಲಿ, ಒಂದು ಯುವಕರಿಗಾಗಲಿ, ನಾಳೆ ದಿನ ಒಂದು ಸಭೆ ಸಮಾರಂಭ ಮಾಡೋದಕ್ಕೆ ಎಲ್ಲರಿಗೂ ಅನುಕೂಲ ಆಗಲಿ ಅಂತ ಈ ಭವನ ಮಾಡಬೇಕು ಅಂತ ನಾವು ತೀರ್ಮಾನ ಮಾಡ್ಕೊಂಡಿದ್ದೀವಿ. ಈಗ ಎಲ್ಲರೂ ಸಹಾಯ ಸಹಾರ್ಥ ಪ್ರತಿಯೊಂದು ತನುಮನಧನ ಎಲ್ಲರೂ ಅರ್ಪಿಸಿ ಅಂತ ಹೇಳಿ ಒಪ್ಪಿಗೆ ಕೊಟ್ಟಿದ್ದಾರೆ. ಆದ್ದರಿಂದ ನಾವು ಈ ಕೆಲಸನ ಮುಂದುವರಿಸ್ತಾ ಇದ್ದೀವಿ. ಆದಷ್ಟು ಬೇಗ ಇದನ್ನು ನಾವು ಕೆಲಸ ಕಾರ್ಯಗಳನ್ನು ಮುಗಿಸಿ ಮುಂದಿನ ಬಸವ ಜಯಂತಿ ಮಾಡೋದಕ್ಕೂ ಮುಂಚೆನೇ ನಾವು ಈ ಕಾರ್ಯನ ಪೂರ್ಣ ಮಾಡಿ ಓಪನ್ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಕಾರ್ಯಕ್ರಮ ಕೈಗೊಂಡಿದ್ದೀವಿ. ಇದಕ್ಕೆ ತಾಲೂಕಿನ ನಮ್ಮ ವೀರಶೈವ ಮುಖಂಡರ ಎಲ್ಲರ ಆಶೀರ್ವಾದ ಇರಲಿ ಅಂತ ಕೇಳ್ಕೊತಾ ನಾನು ಈ ಸಭೆ.